ಒಟ್ಟುಗೂಡುವಿಕೆಯಿಂದ ಸುಸಾಂಗವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಸಂಘವು ನಡೆಸುತ್ತಿರುವ ವಿವಿಧ ಕಾರ್ಯಚಟುವಟಿಕೆಗಳ ಪೈಕಿ ಈ
ಮಾಡಬೇಕಾಗಿಲ್ಲ, ಯಾಕಂದರೆ ಎಲ್ರಿಗೂ ನಮಗೆ ತಿಳಿದೇ ಇದೆ. ಮುಂದಿನ ವಾರ ಮತ್ತೆ ನುಡಿಸಿರಿಯ ಸಂಭ್ರಮ, ವಿರಾಸತ್ತಿನ ಸಂಭ್ರಮ ಆಳ್ವಾಸ್ನ ವಿದ್ಯಾಸಂಸ್ಥೆ ಆವರಣದಲ್ಲಿ ನಡೀಲಿಕ್ಕಿದೆ. ಒಂದು ಕನ್ನಡ ಮಾಧ್ಯಮ ಶಾಲೆ, ನಾನು ಬೇರೆ ಯಾವುದನ್ನು ಉಲ್ಲೇಖ ಮಾಡುವುದಿಲ್ಲ. ಕನ್ನಡ ಮಾಧ್ಯಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚುತ್ತಿರುವಂಥ ಒಂದು ಸ್ಥಿತಿಯಲ್ಲಿ ಕನ್ನಡ ಮಾಧ್ಯಮ ಶಾಲೆಯನ್ನು ಹೇಗೆ ನಡೆಸಬಹುದು ಅಂತ ಹೇಳುವುದಕ್ಕೆ ಅತ್ಯಂತ ದೊಡ್ಡ ಉದಾಹರಣೆ ಮೋಹನ್ ಆಳ್ವರು. ನಾವು ಮೊನ್ನೆ ನಾನು ಮತ್ತು ಶ್ರೀನಿವಾಸ ನಾಯ್ಕ ಇಂದಾಜಿಯವರನ್ನು ಆಹ್ವಾನ ಮಾಡಲಿಕ್ಕೆ ಹೋದಾಗ ಅವರೊಂದು ಪಟ್ಟಿಯನ್ನು ನಮ್ಗೆ ತಂದುಕೊಟ್ರು. ಏತು ಅರ್ಜಿ ಸರ್? 20,000. 17,000 ಮಂದಿ, ಒಂದು 500-600 ಮಕ್ಕಳು ಅವರಿಗೆ ಆ ಶಾಲೆಗೆ ಸೇರ್ಪಡೆ ಮಾಡಿದರೆ 17,000 ಮಂದಿ ವೇದವ್ಯಾಸರೆ, ನೀವು ವಿಧಾನಸಭೆಯಲ್ಲಿ ಉಲ್ಲೇಖ ಮಾಡಬೇಕಿದ್ದನ್ನು. 17,000 ಮಂದಿ ಕನ್ನಡ ಶಾಲೆಗಳಿಗೆ ಒಂದು ಅರ್ಜಿ ಹಾಕ್ತಂದ್ರೆ ಕನ್ನಡ ಶಾಲೆಗಳನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಹೇಳುವುದನ್ನು ಮೋಹನ್ ಆಳ್ವರವರು ನಮಗೆ ಸಾಧಿಸಿ ತೋರಿಸಿದ್ದಾರೆ. ಇನ್ನೊಂದು ಸಣ್ಣ ಉದಾಹರಣೆ ಹೇಳಿ ನಾನು ಅವರ ಪರಿಚಯವನ್ನು ಪರಿಚಯ ಮಾಡ್ತೇನೆ ನಿಮಗೆ. ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ನಿಮಗೆ ಗೊತ್ತಿದೆ, ಯಾವುದೇ ಒಂದು ಕ್ರೀಡಾಕೂಟ ನಡೆದಾಗ ಅದರಲ್ಲಿ ರಾಜ್ಯ ಮಟ್ಟದ ದಾಖಲೆಗಳು, ರಾಷ್ಟ್ರೀಯ ಮಟ್ಟದ ದಾಖಲೆಗಳು, ವಿಶ್ವ ದಾಖಲೆ, ನಿಮಗೆ ಒಲಿಂಪಿಕ್ ಎಲ್ಲ ಅದು ಗೊತ್ತಿರ್ತದೆ, ಉಸೇನ್ ಬೋಲ್ಟ್ ಅವರೆಲ್ಲ ದಾಖಲೆ ಮಾಡಿದ್ರು. ವಿಶ್ವವಿದ್ಯಾಲಯ ಮಟ್ಟದಲ್ಲಿ ದಾಖಲೆಗಳಾಗ್ತದೆ. ನಾನು ಸಮ್ಮೇಳನದ ಅಧ್ಯಕ್ಷರು ಕ್ರೀಡಾಸಕ್ತರ ಕಾರಣ ಇದನ್ನು ಹೇಳ್ತಾ ಇದ್ದೇನೆ. ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ 47 ಕ್ರೀಡೆಯ ವಿಭಾಗಗಳಿವೆ. ಪುರುಷರಿಗೆ ಒಂದು 23 ವಿಭಾಗ, ಮಹಿಳೆಯರಿಗೆ ಒಂದು 23 ವಿಭಾಗ, ಮತ್ತೊಂದು ಈಗ ಮಹಿಳೆ ಮತ್ತು ಪುರುಷರ ರಿಲೇ ತಂಡ ಬಂದ ಕಾರಣ ಒಟ್ಟು 47 ಕ್ರೀಡಾ ವಿಭಾಗಗಳಾಗಿದೆ. ಈ ಎಲ್ಲ 47 ವಿಭಾಗಗಳಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದ ಮಟ್ಟದ ದಾಖಲೆಯನ್ನು, ಎಲ್ಲ ದಾಖಲೆಗಳು ಇವತ್ತು ಆಳ್ವಾ ಶಿಕ್ಷಣ ಸಂಸ್ಥೆಯ ಅವರ ಕಾಲೇಜಿನಲ್ಲಿ ಹೆಸರಿನಲ್ಲಿದೆ. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತೇನೆ ಅಂದರೆ, ಭಾರತದ ಯಾವುದೇ ವಿಶ್ವವಿದ್ಯಾನಿಲಯದಲ್ಲಿ ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಎಲ್ಲ ದಾಖಲೆಗಳನ್ನು ಒಳಗೊಂಡಂಥ ದಾಖಲೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಕ್ರೀಡಾ ಕ್ಷೇತ್ರಕ್ಕೆ ಮೋಹನ್ ಆಳ್ವರು ಎಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಹೇಳುವುದಕ್ಕೆ ಇದೊಂದು ನಮಗೆ ಗೊತ್ತಿದೆ. ಒಂದು 4-5-6 ವಿದ್ಯಾರ್ಥಿಗಳು ಒಲಿಂಪಿಕ್ನಲ್ಲಿ ನಮ್ಮ ದೇಶವನ್ನು
ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮೊಟ್ಟಿಗೆ ಅದಾನಿ ಗ್ರೂಪಿನ ಅಧ್ಯಕ್ಷರಾಗಿರುವ ಕಿಶೋರ್ ಅವರು, ನಾನು ಮೊನ್ನೆ ಫೋನ್ ಮಾಡಿ ಅವರೇ ನಾನು ಬೆಂಗಳೂರು ಬರೋದು ಡೌಟ್ ಅಂತ ಹೇಳಿದರು. ಆದರೆ ಈಗ ಫ್ಲೈಟ್ ಲೇಟ್ ಆದರೂ ಕೂಡ ಬೆಂಗಳೂರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಅದಾನಿಯ ಅಧ್ಯಕ್ಷರಾಗಿರುವ ನಮ್ಮ ಕಿಶೋರ್ ಆಳ್ವ ಸರ್ ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ನಮಗೆ ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟವರು. ಹಾಗೆ ನಮ್ಮ ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟ ಇದರ ಅಧ್ಯಕ್ಷರಾಗಿರುವ ಸುಚರಿತ ಶೆಟ್ಟಿಯವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ನಮಗೂ ಕೂಡ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟವರು. ಅವರನ್ನು ಕೂಡ ಸ್ವಾಗತ ಮಾಡ್ತೇವೆ. ನಮ್ಮೆಲ್ಲ ಪದಾಧಿಕಾರಿಗಳನ್ನು ಸ್ವಾಗತವನ್ನು ಮಾಡುತ್ತಾ ನಮ್ಮ ಆಶಯವನ್ನು ಒಂದು 2 ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ನಮ್ಮ ಜಿಲ್ಲಾ ಪತ್ರಕರ್ತರ ಸಮ್ಮೇಳನ ಮಾಡಬೇಕು ಅಂತೇಳಿ ನಾವು ಮಾರ್ಚ್ 2018 ನಾವು ಮಾರ್ಚ್ 3, 4 ನಾವು ಮೈಸೂರು ರಾಜ್ಯ ಸಮ್ಮೇಳನಕ್ಕೆ ಹೋಗಿದ್ದೆವು. ಆಗ ನನ್ನೊಟ್ಟಿಗಿದ್ದ ಪದಾಧಿಕಾರಿಗಳು ಎಲ್ಲ ಹೇಳಿದರು, ನಾವು ಕೂಡ ಒಂದು ಈ ರೀತಿಯ ನಮಗೆ ರಾಜ್ಯದ ಉಸ್ತುವಾರಿ ಬೇಡ, ನಮಗೆ ಜಿಲ್ಲೆಯದು ಮಾತ್ರ ಸಾಕು, ನಾವು ಜಿಲ್ಲೆಯ ಸಮ್ಮೇಳನವನ್ನು ಮಾಡೋಣ ಅಂತೇಳಿ ನಮಗೆ ಆ ಒಂದು ಸಂದರ್ಭದಲ್ಲಿ ಫ್ಲ್ಯಾಶ್ ಆಯಿತು. ಆ ಸಂದರ್ಭದಲ್ಲಿ ನಾವು ಜುಲೈ 1, 2019 ನಾವು ಮೊದಲ ಜಿಲ್ಲಾ ಸಮ್ಮೇಳನವನ್ನು ಒಂದು ಐತಿಹಾಸಿಕ ಸಮ್ಮೇಳನ, ಪತ್ರಕರ್ತರ ಸಮ್ಮೇಳನವನ್ನಾಗಿ ಮಾಡಿದೆವು. ನಾಗಾಲ್ಯಾಂಡಿನ ಗವರ್ನರ್ ಆಗಿರುವ ಆಚಾರ್ಯ ಸರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ಹಿರಿಯ ಪತ್ರಕರ್ತರಾದ ಈಶ್ವರ್ ದೈಟೋಟ ಅವರು ಒಂದು ಕಾರ್ಯಕ್ರಮದ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಆ ಬಳಿಕ ಮನೋಹರ್ ಪ್ರಸಾದ್ ಅವರು ಕೂಡ ಈ ಒಂದು ಸಮ್ಮೇಳನ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಆ ಬಳಿಕ ನಮ್ಮ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾಗಿರುವ ಸದಾಶಿವ ಶೆಣೈಯವರು ಕೂಡ ಮೂರನೇ ಸಮ್ಮೇಳನ ಅಧ್ಯಕ್ಷತೆಯನ್ನು ವಹಿಸಿಕೊಂಡರು. ಕಳೆದ ನಾಲ್ಕನೇ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವ ಶಿವಾನಂದ ತಗಡೂರು ಸರ್ ಅವರು ನಮ್ಮ ಸಮ್ಮೇಳನ ಅಧ್ಯಕ್ಷತೆಯನ್ನು ವಹಿಸಿದರು. ಈ ಬಾರಿ ಶಿವ ಸುಬ್ರಹ್ಮಣ್ಯಂ ಸರ್ ಅವರು, ಸುಬ್ರಹ್ಮಣ್ಯ ಸರ್ ಅವರು ಈ ಒಂದು ಸಮ್ಮೇಳನ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಈ ಮಧ್ಯೆ ನಾವು ರಾಜ್ಯ ಸಮ್ಮೇಳನವನ್ನು ಕೂಡ ಇಲ್ಲಿ ಅದ್ಧೂರಿಯಾಗಿ ಆಯೋಜನೆ ಮಾಡಿದ. ಕಳೆದ ವರ್ಷ ನಾವು ಕ್ರಿಕೆಟ್ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಕೂಡ ಆಯೋಜನೆ ಮಾಡಿದ್ವಿ. ಇವತ್ತು ಈ ಸಮ್ಮೇಳನದ ಬಹುಮುಖ್ಯ ಉದ್ದೇಶ ಅಂದರೆ ಇವತ್ತು ಪತ್ರಕರ್ತರು ನಾವೆಲ್ಲ ಇವತ್ತು ಕೂಡ ನಮಗೆ ಬೇರೆ ಬೇರೆ ಕಾರ್ಯಕ್ರಮ, ನಮ್ಮ ಪತ್ರಕರ್ತರ ಮಿತ್ರರು ತುಂಬ ಜನ ಬೆಳಿಗ್ಗೆ ಫೋನ್ ಮಾಡಿ ನಾವು ಮಧ್ಯಾಹ್ನ ಬರ್ತೇವೆ, ಬೆಳಿಗ್ಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೂ ಕೂಡ ನಾವು ಇವತ್ತು ಹೆಚ್ಚಿನ ಮಂದಿ ಪತ್ರಕರ್ತರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ನಮಗೆ ಜಿಲ್ಲಾ ಅಧಿಕಾರಿಯಾಗಿರುವ ಮುಲ್ಲೈ ಮುಗಿಲನ್ ಸರ್ ಅವರು ನಮ್ಮ ಇಡೀ ಈ ಒಂದು ಸಮ್ಮೇಳನಗಳಿಗೆ, ಗ್ರಾಮ ವಾಸ್ತವ್ಯಗಳಿಗೆ ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟವರು ನಮ್ಮ ಜಿಲ್ಲಾಧಿಕಾರಿಗಳಾಗಿರುವ ಮುಲ್ಲೈ ಮುಗಿಲನ್ ಸರ್ ಅವರು. ಅವರನ್ನು ನಾವು ನಮ್ಮೊಟ್ಟಿಗೆ ನಮಗೆ ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸಮ್ಮೇಳನ ಮಾಡಿರುವ ಉದ್ದೇಶ, ಆರಂಭಿಸಿರುವ ಉದ್ದೇಶ, ಸದಾ ತಮ್ಮ ಕೆಲಸದ ಒತ್ತಡದ ಮಧ್ಯೆ ಇರುವ ಪತ್ರಕರ್ತರು ಒಂದು ದಿನ ಆದರೂ ಒಟ್ಟಾಗಿ ನಾವು ಸೇರಬೇಕು, ನಮ್ಮ ವಿಚಾರ ವಿನಿಮಯಗಳನ್ನು ನಾವು ಎಲ್ಲರೊಟ್ಟಿಗೆ ಹಂಚಬೇಕು. ಇಲ್ಲಿ ಹಿರಿಯ ಪತ್ರಕರ್ತರೊಟ್ಟಿಗೆ ನಾವು ಗೋಷ್ಠಿಗಳನ್ನು ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ಇದರೊಟ್ಟಿಗೆ ಕೇವಲ ಪತ್ರಕರ್ತರು ಮಾತ್ರ ಅಲ್ಲ, ಮುಂದೆ ಬರುವ ಭಾವಿ ಪತ್ರಕರ್ತರನ್ನು ಅದರಲ್ಲೂ ಕೂಡ ಬೇರೆ ಬೇರೆ ಕಾಲೇಜಿನಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 36 ಪತ್ರಿಕೋದ್ಯಮ ಕಾಲೇಜುಗಳಿವೆ. ಅವಿಭಜಿತ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಜಿಲ್ಲೆಯ 36 ಪತ್ರಿಕೋದ್ಯಮ ಕಾಲೇಜಿನ ವಿದ್ಯಾರ್ಥಿಗಳನ್ನು ಕೂಡ ಈ ಒಂದು ಸಮ್ಮೇಳನಕ್ಕೆ ಆಯೋಜನೆ ಮಾಡಿ ನಮ್ಮ ಸಮ್ಮೇಳನಕ್ಕೆ ಆಹ್ವಾನವನ್ನು ಮಾಡಿ ನಾವು ಇವತ್ತು ನಮ್ಮ ಹಿರಿಯ ಪತ್ರ
ಇಂಥ ಇವತ್ತು ಹೊಸ ಹೊಸ ಇಡೀ ಒಂದು ಸಮಾಜದ ಹೊಸತನವನ್ನು ಮತ್ತು ಪುನರ್ಜೀವನವನ್ನು, ಸಮಾಜದ ಎಲ್ಲ ಸುಧಾರಣೆಗೆ ಮಾಧ್ಯಮ ವಿಶೇಷವಾದಂಥ ಕೊಡುಗೆಯನ್ನು ಕಟ್ಟಿಕೊಂಡು ನಮ್ಮನ್ನು ಬಲಿಷ್ಠವಾಗಿ ಕಟ್ಟುತ್ತಾ ಬಂದಿದೆ. ನಮ್ಮ ಸಮಾಜದಲ್ಲಿರುವ ಅಶಕ್ತರಿಗೆ, ದುರ್ಬಲರಿಗೆ ಅತಿ ದೊಡ್ಡ ಬಲ ಮತ್ತು ಅಭಯ ಕೊಡುವ ಕೆಲಸವನ್ನು ಕೂಡ ಮಾಧ್ಯಮವೇ ಮಾಡಿಕೊಂಡು ಬಂದಿದೆ. ಸಮಾಜದ ನಡೆಯುವ ತಪ್ಪು, ಅನ್ಯಾಯ ಮುಂತಾದವುಗಳನ್ನು ಒಂದು ತಡೆಗೋಡೆಯಾಗಿ ನಿಂತುಕೊಂಡು ಅದನ್ನು ಜಾಗೃತಿ ಕೊಡುವ ಕೆಲಸವು ಇವತ್ತು ನಮ್ಮ ಮಾಧ್ಯಮ ವರ್ಗ ಮಾಡಿದೆ. ಸಮಾಜದ ಬೇರೆ ಬೇರೆ ಕ್ಷೇತ್ರದ ಎಲ್ಲವನ್ನು ಒಂದುಗೂಡಿಸುವಂಥ ಕೆಲಸವನ್ನು ಕೂಡ ಮಾಧ್ಯಮವೇ ಪ್ರಬಲವಾಗಿ ಮಾಡಿದೆ. ಹೊಸ ಆವಿಷ್ಕಾರಗಳ ಮತ್ತು ಇಡೀ ಒಂದು ಬದುಕಿನ ಇಡೀ ಒಂದು ಉನ್ನತಿ ಮಟ್ಟಕ್ಕೆ ಕೊಂಡೋಗುವಲ್ಲಿ ವ್ಯವಸ್ಥೆಯನ್ನು ಎದ್ದು ತೋರಿಸ್ತದೆ. ಆಡಳಿತ ಈ ಸಮಾಜದ ಎಲ್ಲ ಕೆಲಸದಲ್ಲೂ ಕೂಡ ಇವತ್ತು ನಮ್ಮ ಮಾಧ್ಯಮ ಬಹಳ ದೊಡ್ಡ ಕೆಲಸ ಮಾಡಿದ್ದನ್ನು ನಾವು ನೋಡಬೇಕಾಗ್ತದೆ. ಆದರೆ ಇತ್ತೀಚೆಗಿನ ಸಮಯದಲ್ಲಿ ಹಣಕಾಸು ಲಾಭದ ಆಸಕ್ತಿಯಿಂದಾಗಿ ಪೇಯ್ಡ್ ನ್ಯೂಸ್ಗಳು ವಿಶೇಷವಾದಂಥ ಒತ್ತನ್ನು ಕೊಡುವುದನ್ನು ನಾವು ಗಮನಿಸಿದ್ದೇವೆ. ಇಂಥ ಸಂದರ್ಭದಲ್ಲಿ ಪೇಯ್ಡ್ ನ್ಯೂಸ್ಗಳು ಬಂದಾಗ ಮಾಧ್ಯಮದ ಪಾವಿತ್ರ್ಯತೆಯನ್ನು ಕಾಪಾಡುವಲ್ಲಿ ಹೇಗೆ ಅದನ್ನು ಸಮತೋಲನ ಮಾಡುವುದು ಎಂಬುದೇ ದೊಡ್ಡ ಪ್ರಶ್ನೆ ಆಗಿದೆ. ಇವತ್ತು ಅತ್ಯಂತ ಪ್ರಚೋದನೆಯಿಂದ ಮಾಹಿತಿ ಸತ್ಯಾಂಶ ಮುಚ್ಚಿ ಪ್ರೇಕ್ಷಕರ ಗಮನ ಸೆಳೆಯುವ ಸುಳ್ಳು ಸುದ್ದಿಗಳು ಕೂಡ, ಅತಿರಂಜಿತ ಸುದ್ದಿಗಳು ಕೂಡ ಪ್ರಸಾರವಾಗುವ ಪರಿಸ್ಥಿತಿಯನ್ನು ನಾವು ಕಾಣುವುದು ನಮ್ಮ ದುರಂತದೇ ಸಾಕ್ಷಿ. ರಾಜಕೀಯ ಪಕ್ಷಗಳ ಒತ್ತಡಕ್ಕೆ ಬಲಿಯಾಗಿ ಕೆಲವು ಮಾಧ್ಯಮಗಳು ಸತ್ಯ ಮತ್ತು ನೈತಿಕತೆಯನ್ನು ಮರೆಮಾಚಿದನ್ನು ನಾವು ನೋಡ್ತಾ ಇದ್ದೇವೆ. ಸಾಮಾಜಿಕ ಅತಿ ಮುಖ್ಯ ಸಮಸ್ಯೆಗಳ ಬದಲು ಮನರಂಜನೆ ಮತ್ತು ಸೆಲೆಬ್ರಿಟಿಗಳ ಸುದ್ದಿ ಮತ್ತು ವೈಯಕ್ತಿಕವಾದ ಸುದ್ದಿಗಳನ್ನು ಹೆಚ್ಚಿನ ಆದ್ಯತೆ ನೀಡಿಕೊಂಡು ಹೆಚ್ಚಿನ TRPಗಾಗಿ ವ್ಯಕ್ತಿಗಳ ಸ್ವಂತ ಗೌಪ್ಯತೆಯನ್ನು ಉಲ್ಲಂಘಿಸುವಂಥ ಸುದ್ದಿಗಳನ್ನು ಪ್ರಸಾರ ಮಾಡುವುದು ಇವತ್ತು ಇಡೀ ನಮ್ಮ ಮಾಧ್ಯಮದಲ್ಲಿ ಸರ್ವಸಾಮಾನ್ಯವಾಗಿದೆ. ಸಾಮಾಜಿಕ ಮಾಧ್ಯಮಂತೂ ಸೋಷಿಯಲ್ ಮೀಡಿಯಾಗಳು ಸಮಾಜದ ನೈತಿಕತೆಯನ್ನು ಅಪಹಾಸ್ಯ ಮಾಡುವ ಪರಿಸ್ಥಿತಿಗೆ ಇಂದಿನ ಸಾಮಾಜಿಕ ಮಾಧ್ಯಮಗಳು ತಲುಪಿದೆ. ಇಡೀ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ಯಾವುದೇ ರೀತಿಯ ಒಬ್ಬ ಇಂಡಿವಿಜುವಲ್ ಒಬ್ಬ ವ್ಯಕ್ತಿ ಇರ್ಬೋದು, ತನ್ನ ತನ್ನ ಒಂದು ಚಿಂತನೆಯ ಮುಖಾಂತರ ಇವತ್ತು ಹಲವಾರು ರೀತಿಯ ಸಮಸ್ಯೆಗಳನ್ನು, ಅಪಹಾಸ್ಯವನ್ನು ತರುವಂಥ ಕೆಲಸವು ಇವತ್ತು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಬಹಳಷ್ಟು ಮಕ್ಕಳು ಇವತ್ತು ವಿದ್ಯಾರ್ಥಿಗಳು ನೀವು ಕೂತ್ಕೊಂಡಿದ್ದೀರಿ. ಮಂಗಳೂರು ಯೂನಿವರ್ಸಿಟಿಯಲ್ಲಿ 36 ಕಾಲೇಜುಗಳಲ್ಲಿ ಪತ್ರಿಕೋದ್ಯಮ ಉದ್ಯಮ ಇದೆ. ನಿಮ್ಮ ಮೇಲೆ ಬಹಳ ದೊಡ್ಡ ಭರವಸೆ ಇದೆ. ಯಾಕಂದರೆ ಈ ನಾಡಿನಲ್ಲಿ ಇರುವಂಥ 144 ಕೋಟಿ ಜನಸಂಖ್ಯೆಯ ಸಂಪನ್ಮೂಲದಲ್ಲಿ ನಿಮ್ಮಂಥ ವಿದ್ಯಾರ್ಥಿಗಳು ಒಂದು 51 ಕೋಟಿ ವಿದ್ಯಾರ್ಥಿಗಳಿರುವಂಥ ಈ ದೇಶದಲ್ಲಿ ನಿಮ್ಮಿಂದ ಬಹಳ ದೊಡ್ಡ ಭವಿಷ್ಯವನ್ನು ನಾವು ಕಾಯ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ತಾವುಗಳು ಇದನ್ನು ಬಹಳ ಲಘುವಾಗಿ ತೆಗೆದುಕೊಳ್ಳದೆ ಈ ಕ್ಷೇತ್ರದಲ್ಲಿ ಬಹಳಷ್ಟು ನೀವು ಅದರ ಪಾವಿತ್ರ್ಯತೆಯನ್ನು ಕಾಪಾಡುವಂಥ ಕೆಲಸವನ್ನು ಮಾಡಿಕೊಂಡು ಈ ಸಮಾಜವನ್ನು ಬಲಿಷ್ಠವಾಗಿ ಕಟ್ಟಬೇಕಾಗಿದೆ. ಎಲ್ಲ ಕ್ಷೇತ್ರಗಳಲ್ಲಿ ಸಂಶೋಧನೆ ಎಂಬುದು ಬಹಳ ಮುಖ್ಯ. ಮಾಧ್ಯಮ ಕ್ಷೇತ್ರದಲ್ಲಿ ಸಂಶೋಧನೆ ಕೊರತೆ ಇವತ್ತು ನಮ್ಮಲ್ಲಿ ಎದ್ದು ಕಾಣ್ತಾ ಇದೆ. ಸಮಗ್ರ ಮಾಹಿತಿ ಸಂಗ್ರಹಿಸುವ ಬದಲು ಮಾಧ್ಯಮ ಕೇವಲ ಮೇಲಸ್ತರದ ಮಾಹಿತಿಗಳನ್ನು ತನ್ನ ಮೂಗಿನ ನೇರದ ವಿಷಯವನ್ನು ಮಾತ್ರ ಸಮಾಜಕ್ಕೆ ತಲುಪಿಸ್ತದೆ. ತಾವು ಇದನ್ನೆಲ್ಲ ಅರ್ಥೈಸಿಕೊಂಡು, ವಿದ್ಯಾರ್ಥಿಗಳು ಅರ್ಥೈಸಿಕೊಂಡು, ನೀವು ಈ ಕ್ಷೇತ್ರದಲ್ಲಿ ಎಲ್ಲ ಇಷ್ಟು ತನಕ ಬೆಳೆದು ಬಂದಂಥ ಇಡೀ ನಮ್ಮ ಜಿಲ್ಲೆ, ರಾಜ್ಯ, ದೇಶವನ್ನು ಕಟ್ಟಿದಂಥ ಪತ್ರಿಕೋದ್ಯಮದ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ನೀವು ಆಳವಾಗಿ ಇದರ ಬಗ್ಗೆ ಚಿಂತನೆ ಮಾಡಿಕೊಂಡು ನಮ್ಮ ಇಡೀ ಸಮಾಜವನ್ನು ಬಲಿಷ್ಠವಾಗಿ ಕಟ್ಟಬೇಕಾಗ್ತದೆ. ಯಾಕೆಂದರೆ ಈ ದೇಶವು ಇಡೀ ಜಗತ್ತಿನಲ್ಲಿ ಬಹಳಷ್ಟು ಸಂಪನ್ಮೂಲ ಇದ್ದಂಥ ಈ ದೇಶದಲ್ಲಿ ಬಹಳ ದೊಡ್ಡ ಭವಿಷ್ಯ ಎಂಬುದು ಇದೆ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ದೇಶಕ್ಕೆ ಅಪಾರವಾದಂಥ ಗೌರವವನ್ನು ಕೊಟ್ಟುಕೊಂಡು ಈ ದೇಶವನ್ನು ಬಲಿಷ್ಠವಾಗಿ ಕಟ್ಟಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಎಂಬ ಮಾತನ್ನು
ಅಂತ ನನಗೆ ಅಹಂಕಾರ ಇತ್ತು. ಕೃಷಿಕ ಸುಸಂಸ್ಕೃತ ಕುಟುಂಬದಲ್ಲಿ ಹುಟ್ಟಿದವನು. ಶಾಲಾ ದಿನಗಳಲ್ಲಿ ಇಲ್ಲಿ ಬಹುತೇಕ ಜನಗಳಿಗೆ CH Krishnashastri ಅಂತ ಯಾರು ಅಂತ ಗೊತ್ತು, ಇಂಗ್ಲೀಷ್ ಪ್ರಾಧ್ಯಾಪಕರು, ಅವರ ಶಿಷ್ಯ ನಾನು. 10ನೇ ತರಗತಿಯಲ್ಲಿದ್ದಾಗ ನಾನು PUCಗೆ ಅರ್ಜಿ ಹಾಕಿದವನಲ್ಲ. ನೀವಿದ್ದರೆ ನಿಮ್ಮ ಕಾಲೇಜಿನ ಸೀಟ್ ಸಿಕ್ತಿದ್ದ ನನಗೆ. PUCಗೆ ಅರ್ಜಿ ಹಾಕಿಲ್ಲ. ಆ ಕಾಲೇಜಿನ ಪ್ರಾಂಶುಪಾಲರೇ ನನ್ನನ್ನು ಕರೆಸಿ ನನ್ನ ಕಾಲೇಜಲ್ಲೇ ಸೇರಿಸ್ಬೇಕಪ್ಪ ಅಂತ ಸೇರಿಸಿದವರು. ಅಲ್ಲೊಂದು ಸಂಸ್ಕೃತಿ ಇತ್ತು ನನಗೆ. ನನ್ನೂರು ಕಲ್ಮಡ್ಕ, ಬಾಳಿಲ, ಪುತ್ತೂರು, ಮೈಸೂರು, ಇಲ್ಲಿ ಶಿಕ್ಷಣ ಪಡೆದವನ್ನ, ಅದೊಂದು ಸಂಸ್ಕೃತಿ. ಆದರೆ ಇಲ್ಲೆಲ್ಲ ಹಿರಿಯ ಪತ್ರಕರ್ತರಿದ್ದಾರೆ. ಅನಂತರದ ಪತ್ರಿಕೋದ್ಯಮದ ಭಾಗ ಅನೇಕ ಸಂದರ್ಭದಲ್ಲಿ ನನಗೆ ಕೆಟ್ಟ ನಡವಳಿಕೆ, ಈಗ ಅಂದ್ರಲ್ಲ ಆಳುವವರು, ಪತ್ರಿಕೆಗಳು ಅಪಹಾಸ್ಯ ಮಾಡ್ತಾ ಇವೆ, ಪೇಯ್ಡ್ ನ್ಯೂಸು, ವಸ್ತುನಿಷ್ಠವಾಗಿಲ್ಲ ಇಂಥ ಅನೇಕ ಮಾತುಗಳನ್ನು ಅವರು ಇನ್ನೂ 1 ಗಂಟೆ ಮಾತಾಡಿದ್ರೆ ನಮ್ಮ ಮಾನ ಹರಾಜಾಗ್ತಾ ಇದ್ರು. ನಮ್ಮೆಲ್ಲ ಪತ್ರಕರ್ತರ ಮಾನ ಹರಾಜಾಗ್ತಿತ್ತು ಇವತ್ತು. ಅವರು ಸಂಕ್ಷಿಪ್ತವಾಗಿ ಮಾತಾಡಿದ್ರು ಅಷ್ಟೇ. ಈ ಕೆಟ್ಟ ನಡವಳಿಕೆಯನ್ನು ಸುಸಂಸ್ಕೃತನಾದ ನನ್ನನ್ನು ದುರ್ಬಲ ಮಾಡಿಸ್ತು. ಅಂದರೆ ಪತ್ರಿಕಾಲಯದ ಕೆಟ್ಟ ನಡವಳಿಕೆಗಳು ನನ್ನಂಥ ಪತ್ರಕರ್ತನನ್ನು ದುರ್ಬಲ ಮಾಡುತ್ತೆ. ಯಾವ ಸದೃಢ ಪತ್ರಕರ್ತನನ್ನು ಕೂಡ ದುರ್ಬಲ ಮಾಡುವ ಶಕ್ತಿ ಪತ್ರಿಕಾಲಯದ ಕೆಟ್ಟ ನಡವಳಿಕೆಗಳಿರುತ್ತೆ.
ಮತ್ತೊಮ್ಮೆ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಕ್ಷಮೆ ಕೇಳ್ತೀನಿ. ಈ ವೇದಿಕೆಯನ್ನು ಜಿತೇಂದ್ರ ಅವರಿಗೆ ಗೊತ್ತಿದೆ, ಅವರು ಭಾಳ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ, ಅವರಿಗೂ ಸರಕ ಆಗುತ್ತೆ ಇದು. 3 ದಶಕಗಳ ನನ್ನ ಪತ್ರಿಕಾ ಜೀವನದಲ್ಲಿ ಅನೇಕ ಸರ್ಕಾರಿ, ಈಗ ಜಿಲ್ಲಾಧಿಕಾರಿಗಳಿಲ್ಲ, ಸರ್ಕಾರಿ ನೌಕರರನ್ನು ಹತ್ತಿರದ ನೋಡಿದ್ದು. ಅವರಿಗೆ ಬೋರ್ ಆದ್ರೂ ಬೇರೆ ಬೇರೆ ಕಾರಣದಿಂದ ಅವರಿಗೆ ಸರ್ಕಾರಿ ನೌಕರಿ ಖುಷಿ ತರುತ್ತೆ, ಪಿಂಚಣಿ ಇರುತ್ತೆ, ಕೆಲವು ಸಂದರ್ಭದಲ್ಲಿ ಗಳಿಕೆ ಇರುತ್ತೆ, ಎಲ್ಲರೂ ಅಲ್ಲ, ಗಳಿಕೆ ಇರುತ್ತೆ. ನಮಗೆ ಹಾಗಲ್ಲ. ನಾವು ಇವರಂದರು ಈ ಮನೆಗೆ ಬರ್ತೀರಾ ಇಲ್ವಾ ಅಂತ ಕೇಳಿದ್ರು ಅಂದ್ರಲ್ಲ, ನಾನು ಅನೇಕ ಸಂದರ್ಭದಲ್ಲಿ ನನ್ನ ಮಗಳ ಬೆಳವಣಿಗೆಯನ್ನೇ ನೋಡದ ಅನೇಕ ತಿಂಗಳು ಇತ್ತು. ಬೆಳಿಗ್ಗೆ 9 ಗಂಟೆಗೆ ಹೊರಟರೆ ರಾತ್ರಿ 2 ಗಂಟೆಗೆ ಬರೋದು. 2 ಗಂಟೆಗೆ ಬಂದಾಗ ಮಗಳು ನಿದ್ರೆ ಮಾಡ್ತಾಳೆ, ಅವಳಿಗೊಂದು ಮುತ್ತು ಕೊಟ್ಟು ನಾನು ಮಲಗೋದು. ಇದೇ ಕೆಲಸದನ್ನು ಅನೇಕ ವರ್ಷಗಳನ್ನು ಮಾಡಿದ್ರೂ ನನಗೆ ಪತ್ರಿಕೋದ್ಯಮ ಬೋರು ಅಂತ ಅನಿಸಿಲ್ಲ. ಪತ್ರಿಕೋದ್ಯಮ ವೃತ್ತಿ ಬೋರು ಅಂತ ಯಾರಿಗೂ ಅನಿಸಲ್ಲ ಸೇರಿದವರಿಗೆ. ನಾನು ಪ್ರಪ್ರಥಮ ಬಾರಿಗೆ ನಾನು ಓದಿದ ಪತ್ರಿಕೆ ಡೆಕ್ಕನ್ ಹೆರಾಲ್ಡ್. ಕನ್ನಡ ಮಾಧ್ಯಮ ಶಾಲೆಗೆ ಪ್ರೋತ್ಸಾಹ ಕೊಡ್ತೀವಿ, 17,000 ಅಪ್ಲಿಕೇಶನ್ ಬಂದಿದೆ ಅಂದರೆ, ದುರಂತ ಅಂದರೆ ಬೆಂಗಳೂರು ನಗರದಲ್ಲಿ ಮೋಸ್ಟ್ಲಿ 170 ಅಥವಾ 70 ಅಪ್ಲಿಕೇಶನ್ ಬರ್ತಿತ್ತು. ನಿಮ್ಮಲ್ಲಿ 17,000 ಬಂತು, ಬೆಂಗಳೂರಲ್ಲಿ 170 ಬರೋದು ಕಷ್ಟ. ನಾನು ವಾಸಿಸುವ ಬಡಾವಣೆಯಿಂದ ಮುಖ್ಯ ರಸ್ತೆಗೆ ಒಂದು ರೇಷನ್ ಪರ್ಚೇಸ್ ಮಾಡಲಿಕ್ಕೆ ಹೋದರೆ ಕನ್ನಡ ಮಾತು ಕೇಳಲ್ಲ. ಬೆಂಗಳೂರಿನಲ್ಲಿ ಅನೇಕ ಹಿಂದಿಯ, ಪುರುಷೋತ್ತಮ ಬಿಳಿಯಮಲವರು ಮೊನ್ನೆ ತಾನೇ ಹೇಳಿದರು ಮಾತಾಡುವಾಗ ನನ್ನ ಜೊತೆ, ಇನ್ನು 10-15 ವರ್ಷದಲ್ಲಿ ತುಳುವಿನಾಗೆ ಆಡು ಭಾಷೆ ಆಗುತ್ತೆ, ಆಗುತ್ತೋ ಏನೋ ಅಂತ ಕನ್ನಡ. ಆ ಅಪಾಯ ಇದೆ ನಮಗೆ. ಅಂಥ ಸಂದರ್ಭದಲ್ಲೂ ಕನ್ನಡ ಭಾಷೆಗೆ, ಕನ್ನಡ ಶಾಲೆಗಳಿಗೆ ಬೆಂಬಲ ಕೊಡುತ್ತಾ ಅಂತಾರೆ, ಅದು ಹೆಮ್ಮೆ ಆಗುತ್ತೆ. ಈಗ ತಾನೇ ಅಧ್ಯಕ್ಷರು ಹೇಳಿದ್ರು, ಸ್ಕಾಲರ್ಶಿಪ್ ಏನಂದ್ರೆ ನೀವು ದತ್ತು ತಗೊಳ್ತಾರೆ ಅಂತ. ನೋಡಿ, ಒಂದು ಸರ್ಕಾರ ಮಾಡುವ ಕೆಲಸ ಅಥವಾ ಸ್ವಯಂ ಸೇವಾ ಸಂಘಟನೆಗಳು ಮಾಡುವ ಕೆಲಸವನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮಾಡುತ್ತಾ ಇದೆ. ಅನೇಕ ಶಾಲಾ ಮಕ್ಕಳನ್ನು ದತ್ತು ತಗೊಂಡು ಅವರಿಗೆ ಯೂನಿಫಾರ್ಮು, ಟೆಕ್ಸ್ಟ್ ಬುಕ್ಕು ಎಲ್ಲ ಕೊಡ್ತೀವಿ ಅಂತಂದರು. ನಿಮ್ಮ ಒಂದು ದೊಡ್ಡ ಚಪ್ಪಾಳೆ ಬೇಕು ಇದಕ್ಕೆ ಸಂಘಕ್ಕೆ. ಆಗ ತಾನೇ ಹೇಳಿದಾಗೆ ನಾನು ಮೊದಲು ಓದಿದ ಪತ್ರಿಕೆ ಡೆಕ್ಕನ್ ಹೆರಾಲ್ಡ್. ನಾನಾಗ 5ನೇ ಕ್ಲಾಸ್, ಕನ್ನಡ ಮೀಡಿಯಂ. ಡೆಕ್ಕನ್ ಹೆರಾಲ್ಡನ್ನು ನಾನು ಓದಿಲ್ಲ, ಹೆಡ್ಡಿಂಗನ್ನು ಜೋಡಿಸ್ತಿದ್ದೆ ಅಕ್ಷರಗಳನ್ನು. ಯಾಕಂದರೆ ಹೆಡ್ಡಿಂಗಲ್ಲಿ ಅಕ್ಷರ ಜೋಡಿಸಿದ್ರೆ ಮಾತ್ರ ಶಬ್ದ ಏನು ಅಂತ ಗೊತ್ತಾಗುತ್ತೆ. ಅಂದರೆ ಪತ್ರಿಕೆ ಓದುವ ಹುಚ್ಚು ಅತ್ಯಂತ ಕಿರಿಯ ವಯಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ರೆ ಹೇಗೆ ಅನುಕೂಲ ಆಗುತ್ತೆ ಅಂತ ಹೇಳೋದಕ್ಕೆ ನಾನೊಬ್ಬ ಸಾಕ್ಷಿ ಇದ್ದೀನಿ. ನನಗೇನೋ ಅದರಲ್ಲಿ ತೃಪ್ತಿ ಕಂಡಿಲ್ಲ, ಯಾಕಂದರೆ ಇಂಗ್ಲೀಷ್ ಬರಲ್ಲ. 5ನೇ ಕ್ಲಾಸಲ್ಲಿ ಕನ್ನಡ ಮೀಡಿಯಮಲ್ಲಿ ಇಂಗ್ಲೀಷ್ ಬರದೇ ಇರೋದ್ರಿಂದ ಪತ್ರಿಕೆ ಓದಲಿಕ್ಕೆ ಆಗ್ತಿರ್ಲಿಲ್ಲ. ಪತ್ರಿಕೆ ಓದುವಲ್ಲಿ ಯಾವುದೋ ಸುಖ ಇದೆ ಅಂತ ನನಗನ್ನಿಸ್ತು.
ನನ್ನ ಅಣ್ಣ LLB ಆಗಿರೋದ್ರಿಂದ ಅವನಿಗೆ ಇಂಗ್ಲೀಷ್ ಪತ್ರಿಕೆ ವ್ಯಾಮೋಹ ಇತ್ತು. LLB ಆದವರೆಲ್ಲ ಇಂಗ್ಲೀಷ್ ಓದಬೇಕಲ್ಲ, ಇಂಗ್ಲೀಷ್ ಪತ್ರಿಕೆ ಓದಲೇಬೇಕು. ನನಗೆ ಅದರಲ್ಲಿ ಅತೃಪ್ತಿ ಅನ್ನಿಸ್ತು. ಸಮೀಪದಲ್ಲೇ ಇದ್ದ ನನ್ನ ಚಿಕ್ಕಪ್ಪನ ಮನೆಗೆ ಹೋಗಿ ಶಾಲೆಯಿಂದ ಬಂದ ತಕ್ಷಣ ತಿಂಡಿ ತಿಂದು ಆ ಚಿಕ್ಕಪ್ಪನ ಮನೆಗೆ ಹೋದಾಗ ಅಲ್ಲಿ ನವಭಾರತ ಪತ್ರಿಕೆ ಬರ್ತಿತ್ತು ನಮ್ಮ.
ಚರಿತ ಶೆಟ್ಟಿಯವರು ಅದನ್ನು ಪ್ರದಾನಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಸಮೂಹ ಸಂಪಾದಕರಾಗಿ, ಉದಯವಾಣಿಯ ಬೆಂಗಳೂರು ಕೇಂದ್ರದ ಸಂಪಾದಕರಾಗಿಯೂ ಸೇವೆ ಸಲ್ಲಿಸಿ ಮಾಧ್ಯಮ ಲೋಕದಲ್ಲಿ ಸುದೀರ್ಘ ವರ್ಷಗಳ ಕಾಲ ಅನುಭವವನ್ನು ಹೊಂದಿರುವಂಥವರು. ವೇದಿಕೆಯಲ್ಲಿರುವಂತಹ ಗಣ್ಯರು ಜೊತೆ ಸೇರಬೇಕು. ಇಬ್ರಾಹಿಂ ಅಡ್ಕಸ್ಥಳ ಇವರ ಮುತುವರ್ಜಿಯಿಂದ ಸಮ್ಮೇಳನದ ಸವಿನೆನಪಿನಲ್ಲಿ ಸಿದ್ಧವಾಗಿರುವಂತಹ ಸ್ಮರಣ ಸಂಚಿಕೆ ಇದೀಗ ವೇದಿಕೆಯಲ್ಲಿ ಅನಾವರಣಗೊಳ್ತಾ ಇದೆ.